ಸಿದ್ದಯ್ಯ ಉಳುವೆ ಚಿಕ್ಕಮಠ ರೀ. ಹೌದ್ರಿ. ನಾವೊಂದು ಫಸ್ಟ್ ನಮ್ದು ಅಂದ್ರೆ ಕಬ್ಬು ಬೆಳಿತಿದ್ವಿ ನಾವು ರೀ. ಕಬ್ಬು ಬೆಳಿ ಮುಂದೆ ರೀ ಆಮ್ಯಾಗ ಬಂದ್ರೆ ಆಂಧ್ರದವರು ಒಬ್ಬರು ಬಂದ್ರ ರೀ. ಬರ ಅಂದ್ಲಾರ ಇವನು ಅಗಿ ಹಚ್ಚ್ರಿ, ಅಗಿಯಿಂದ ನಿಮ್ಗೆ ಪ್ರಾಫಿಟ್ ಭಾಳ ಅಂತ ಹೇಳ್ರಿ ಅವ್ರು.
ಹ್ಞೂ ರೀ. ಹ್ಞೂ ರೀ.
ಪ್ರಾಫಿಟ್ ಭಾಳ ಅಂತಂದ್ರೆ ಎಷ್ಟು ಅಂತ ಕೇಳಿ ನಾವು.
ಹ್ಞೂ.
ಎಷ್ಟು ಒಂದು ಕಿಲೋ ಅಂದ್ಲಾರ ಅವ್ರು ಏನಂದ್ರಿ, ಇಲ್ಲ ಆದ್ರೆ ಪ್ರಾಫಿಟ್ ಭಾಳ ಆತಿ, ಆದ್ರೆ ಪ್ರಾಫಿಟ್ ನೀವು ಅದನ್ನ ಮಾಡ್ಕೊಂತ ಹೋದ್ರ ಇದರಿಂದ ನೀವು ಇದಾಕಿರ ಅಂತ ಹೇಳ್ರಿ ಅವರು.
ಹ್ಞೂ ರೀ. ಹ್ಞೂ. ಹ್ಞೂ. ಹ್ಞೂ ರೀ.
ಕಬ್ಬಿನಕ್ಕಿಂತ ಹೆಚ್ಚಿನ ಪ್ರಾಫಿಟ್ ರೀ.
ಕಬ್ಬಿನ ಹ್ಞೂ ರೀ.
ನಾವು ಹೌದು ಬಿಡ್ರಿ, ಹಚ್ಬೋದು ರೀ.
ಹ್ಞೂ.
ಯಾಕೆ ನಾವು ಆಸ್ತ ಭೂಮಿ ಅವ್ರಿ.
ಹ್ಞೂ.
ಭೂಮಿ ಆಸ್ತ ಭೂಮಿ ಅನುಕೂಲ ಅಂತಂದ್ರೆ ನಾವು ಹಚ್ಚೋದು ಹೆಂಗೆ ಅಂತ ಅಂದ್ರೆ ಮುಂದೆ ನಮಗೆ ನಾಳೆ ಇನ್ಕಮ್ ಬೇಕಲ್ರಿ.
ಹ್ಞೂ.
ಅದನ್ನು ಕೇಳಿವ್ರಿ ನಾವು.
ಹ್ಞೂ.
ಕೇಳಿದ ಕೂಡಲೇ ಇಲ್ರಿ ಅದು ಇನ್ಕಮ್ ಐತಿ ಮಾಡ್ರಿ ಮಾಡ್ರಿ ಅಂದ ಕೂಡಲೇ ಅಂತಾರೆ ನಮ್ಮ ಮಳೆಯಾರೊಬ್ರು ಫ್ಯಾಕ್ಟ್ರಿ ಹೋಗ್ಯಾರ್ರಿ.
ಹ್ಞೂ. ಹ್ಞೂ ರೀ.
ಎಲ್ರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಫ್ಯಾಕ್ಟ್ರಿ ಹೋಗ್ಯಾರ್ರಿ.
ಹ್ಞೂ ರೀ.
ಅವ್ರು ಹೋಗೋ ಮುಂದ್ರೆ ಅವರಲ್ಲಿ ಫ್ಯಾಕ್ಟ್ರಿ ಒಳಗೆ ರೀ ಒಬ್ಬ ಸಾಹೇಬ 20 ಎಕರೆ ಹಚ್ಚಾನ್ರಿ ಅವ ಈ ಗಿಡ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಸಂತು ಇವನ ಫ್ಯಾಕ್ಟ್ರಿ ಬರೋಕ್ಕಿಂತ ಹೊಲ ಇದ್ರ ಒಂದು 2 ಎಕರೆ ಮಾಡೋದು ನೀ ಬೇಸಿ ಅಂತ ಅವ್ರು ಹೇಳಿರಿ ಅವ್ರು.
ಹ್ಞೂ ರೀ. ಹ್ಞೂ. ಅವ್ರ ಫ್ಯಾಕ್ಟ್ರಿ ಅವ್ರು ಹೇಳಿ.
ಹ್ಞೂ ರೀ, ಫ್ಯಾಕ್ಟ್ರಿ ಅವ್ರು ಹೇಳಿದ್ರಿ.
ಹ್ಞೂ. ಹ್ಞೂ ರೀ.
ಇಲ್ಲ ಅಂದ್ಲಾರ್ರಿ, ಆಯ್ತು ಸರ್, ಅವ್ರ ಗೈಡೆನ್ಸ್ ಕೊಡ್ರಿ, ನಾ ಅದನ್ನು ಮಾಡ್ತೇನೆ ರೀ ಅಂತ. ಮಾಡ್ತಾನ ಕೂಡಲೇ ಅಂತಂದ್ರೆ ನಾವೇನಂದ್ವಿ ರೀ, ಬಂದು ನಮ್ಮ ಮಳ್ಯಾರ ರೀ ಇಲ್ಲಿ ಬಂದು ಕೇಳವ್ರ ಅವ, ನೀನು ಮಾವ ಈ ಬ್ಯಾಡ, ನಾವು ಏಕ ಸಾಲದಾಗ ಹೋದಾಕತಿ, ಇದೊಂದು ಬೆಳೆ ಮಾಡೋಣ ನಾವು ಮಾಡೋನು ಮಾಡಿ ನೋಡೋನು ಅಂತಂದ.
ಹ್ಞೂ. ಹ್ಞೂ. ಹ್ಞೂ ರೀ. ಹ್ಞೂ. ಹ್ಞೂ.
ಏನು ಬಿಡಪ್ಪ ನಮ್ಮ ವಾಸ್ತು ಭೂಮಿ ಬ್ಯಾಡ, ಏನು ಕಬ್ಬ ಬಾಳಿ ಹಿಂಗೆ ಬೆಳ್ಕೊಂತ ಹೋದ್ರೆ ನಮ್ಮ ಜೀವನ ಆಕತಿ, ಯಾಕೆ ಸುಳ್ಳ ಗಿಡ ಹಚ್ಕಾಸ ಮಾಡೋದು ಬ್ಯಾಡಪ್ಪ ಅಂತಂದು.
ಹ್ಞೂ. ಹ್ಞೂ.
ಇಲ್ಲ ಮಾವ ಇದು ಹಿಂಗೆ ಹಿಂಗೆ ಐತೆ ಅಂತಂದ.
ಹ್ಞೂ.
ಆಯ್ತಪ್ಪ ಅಂತ ಹೇಳಿದ್ರು ನಾವು.
ಹ್ಞೂ.
ಆಯ್ತು ಕೂಡಲೇ ಅಂತಂದ್ರೆ ಆಂಧ್ರದವ್ರು ಕರ್ಸಿರ್ರಿ, ಅವರು ಬಂದ್ರಿ.
ಹ್ಞೂ. ಹ್ಞೂ.
ಅವ್ರು ಸರ 1 ಕೋಟಿ 20 ಲಕ್ಷ ರೂಪಾಯಿ ಹೇಳ್ರಿ ಅವ್ರು ಈ ಗಿಡಕ್ಕೆ ಕಿಮ್ಮತ್ತು ರೀ.
ಹ್ಞೂ. ಹ್ಞೂ.
1 ಕೋಟಿ 20 ಲಕ್ಷ ರೂಪಾಯಿ ಹೇಳಂದ್ಲಾರ. ನಾ ಏನ್ರಿ, ನನಗೆ ಮ್ಯಾಗಿನ 20 ಬ್ಯಾಡ ಸರ, ನನಗೆ 1 ಕೋಟಿ ಅಟ ಸಿಕ್ಕರೆ ಸಾಕ್ರಿ, 12 ವರ್ಷಕ್ಕೆ ರೀ.
ಹ್ಞೂ. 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 ಹ್ಞೂ ರೀ. ಹ್ಞೂ ರೀ.
ಆಯಿತು ಸರ್ ಹಚ್ತಾರೆ ಅಂತಂದ್ರು.
ಹ್ಞೂ.
ಹಚ್ಚಿವ್ರಿ.
ಹ್ಞೂ ರೀ.
ಹಚ್ಚಿದಾಗ ಸರ ಅವು ಇದಕ್ಕಿಂತ ಕಮ್ಮಿ ನೋಡ್ರಿ ದಾವ್ರ ಅವು,
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ.
ಇದಕ್ಕಿಂತ ಕಮ್ಮಿ ರೀ ದಾವ್ರಿ ಇವು ಗಿಡ ರೀ.
ಹ್ಞೂ. ಸಣ್ಣ ಸಸಿ ರೀ.
ಹ್ಞೂ ರೀ.
ಹ್ಞೂ ರೀ.
ಹಚ್ಚಿನ್ರಿ. ಹಚ್ಚ ಅಂದ್ಲಾರ ಅವು ಹಚ್ಚಿದ ಒಂದು 2 ತಿಂಗಳಿಗೆ ಅಂತಾರ್ರಿ, ಏನಾಗ್ಬಿಡ್ತ್ರಿ ಇವು ಒಟ್ಟು ಮ್ಯಾಗಿನ ಚಂಡಿ ಒಣಗಿ ಹೋಗ್ಬಿಟ್ರು.
ಹ್ಞೂ. ಹ್ಞೂ ರೀ.
ಒಣಗಿ ಹೋದ್ಲ ನಾ ಏನ್ರಿ ನಮ್ಮ ಮಳ್ಯಾಗ ರೀ, ಇದು ನನಗೆ ಪುರೋಟ ಆಗುಲ್ಪ, ನಾ ಏನು ಕಬ್ಬು ಹಚ್ತಾನೆ ಹರಿಗೆ ನಾ ಕಬ್ಬು ಹಚ್ಚವಪ್ಪ ಅಂತನ್ರಿ.
ಹ್ಞೂ ರೀ. ಹ್ಞೂ. ಹ್ಞೂ.
ಮಾವ ಇನ್ನೊಂದು ತಿಂಗಳು ನೋಡುನು, ಇನ್ನೊಂದು ತಿಂಗಳು ನೋಡಿ ಹರಿಗೆ ಬೇಕಾದ್ರೆ ನೀ ಕಬ್ಬು ಹಚ್ಚು ಹಚ್ಚು ಅಂತಂದ್ರೆ ಅವ ತಿಂಗಳದಾಗ ಅಂತಾರೆ ಪಸಂದ್ ಮುಗುಳು ಒಳಗ್ರಿ ಗೇನಿಗೆ ಗೇನ್ ಹೇಳಾಕತ್ರು ಮುಗುಳ್ರಿ.
ಹ್ಞೂ. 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 ಒಳ್ಳೆ ರೆಡಿ ಆಗ್ಬಿಡ್ತ್ರಿ.
ಹ್ಞೂ ರೀ, ರೆಡಿ ಆಗ್ಬಿಟ್ರು.
ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ಇನ್ನೋವರೆಗೂ ರೀ ಇವು ಗಿಡ ನಮಗೆ ರೀ ನಮ್ಗೆ ಲಾಯ್ಕ್ ಅನಿಸೈತಿ.
ಹ್ಞೂ. ಹ್ಞೂ ರೀ.
ಮುಂದೆ ಹೊಳ್ಳಿ ಅವರು ಪ್ರತಿ ತಿಂಗಳು ಬಂದ್ರೆ
ಹ್ಞೂ ರೀ.
ಡ್ರೋನ್ ಕ್ಯಾಮ್ರಾ ತೊಗೊಂಬಂದ್ರೆ,
ಡ್ರೋನ್ ತಂದು
ಡ್ರೋನ್ ಕ್ಯಾಮ್ರಾ ತೊಗೊಂಬಂದ್ರೆ ಇದು ಮಾಡ್ಕೊಂಡು ಹೋಕಾರ ಅವ್ರು, GPS ರೀ ಮಾಡ್ಕೊಂಡು ಹೋಕಾರ ಮಾಡ್ಕೊಂಡು ಹೋಕಾರ.
ಸ್ಪ್ರೇ GPS ಮಾಡ್ಕೊಂಡು ಹೋಗ್ತಾರೆ ಇಷ್ಟು ಇಷ್ಟು ಅಂತ. ಈಗ ಎಷ್ಟು ವರ್ಷ ಆದ್ರಿ ಇದನ್ನ ಹಚ್ಚಿ ನೀವು?
ಇದು ನಾವು ಈಗ ರೀ ಹಚ್ಚಿ ಈಗ ಈಗ 4ನೇ ವರ್ಷ ಚಲ್ತೀರಿ. ಈಗ 3 ವರ್ಷ 3 4ನೇ ವರ್ಷ ಚಲ್ತೀರಿ.
ಈಗ ನಾಲ್ಕನೇ ವರ್ಷ. ಹ್ಞೂ ಹ್ಞೂ ಹ್ಞೂ. ಇದಕ್ಕೆ ನೀರಿಂದತ್ತು ವ್ಯವಸ್ಥೆ ಯಾವ ಥರ ಕೊಡ್ತೀರಿ?
ನೀರಿನ ಸರ ನಾವು ಇಲ್ಲಿಗೆ ಹೋಗಿ ನೀರು ಬಿಡ್ತೀವಿ ಒಂದ್ರಿ.
ಹ್ಞೂ ರೀ.
ಇಲ್ಲಾರ ಇದ್ರಾಗ ನಾವು ಏನು ಮಾಡ್ತೀವಿ ರೀ, ಹೊಳ್ಳಿ ಇದು ಸಾಲಿಗಿನ್ರಿ ಹಾಗಲಿ ಬಳ್ಳಿ ಆಗಲ್ರಿ.
ಹ್ಞೂ ರೀ.
ಇಲ್ಲಿಕ ಇಲ್ಲಿ ಇಸೆ ಮಾಡಿ ನೋಡ್ರಿ,
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಹಾಗಲ್ ಬೆಳೆ ಅಲ್ರಿ, ಹೀರಿ ಬೆಳೆ ಅಲ್ರಿ.
ಹ್ಞೂ ರೀ.
ಈ ಸೇಮ್ ತಂತಿ ಕಟ್ರಿ ನಾವು ಮಾಡ್ಕೋತೀವಿ ರೀ.
ಹ್ಞೂ ರೀ. ಹ್ಞೂ
ಅದ್ರ ಮತ್ತೆ ಹೊಳ್ಳಿ ಏನು ಮಾಡ್ತೀವಿ ನಾವು ಇದ್ರಾಗ ರೀ, ಬ್ಯಾಸ್ಗ್ಯಾಗ ಮಳೆಗಾಲ ಅಂತ ಬರಂಗಿಲ್ಲ ರೀ, ಗಿಡದ ಹನಿ ಬೀಳ್ತಾವ್ರಿ ನೀರು ರೀ, ತಪ್ಪಲ್ ಪಲ್ಲಿ ಬರಂಗಿಲ್ಲ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಬ್ಯಾಸ್ಗ್ಯಾಗ ಮಾತ್ರ ರೀ ಕೋತಂಬರಿ ಬರ್ತದೆ ರೀ, ಕೋತಂಬರಿ ಮೆಂತ್ಯ ಬರ್ತದೆ ರೀ.
ಹ್ಞೂ ರೀ. ಕೊತ್ತಂಬರಿ. ಇದು ಹಚ್ಚುಕ್ಕಿಂತ ಫಸ್ಟ್ ಭೂಮಿ ಯಾವ ಥರ ಹದ ಮಾಡ್ಕೋಬೇಕ್ರಿ ಇದು?
ಭೂಮಿ ನಾವು ಹದ ಮಾಡ್ಕೋಕಂತಂದ್ರೆ ನಮ್ಮದು ನಾಲ್ಕು ಐಟಮ್ ಅದಾವ ರೀ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಫಸ್ಟಿಗೆ ನಮ್ಮ ನೆಲ ಹೊಡಿತೀವಿ ನಾವು ರೀ, ನೆಲ ಹೊಡಿತೀವಿ ರೀ.
ನೇಗಿಲ ಹೊಡಿತೀರಿ.
ನೆಗಲ ಹೊಡೆದ್ಮ್ಯಾಗ ಗೊಬ್ಬರ ಹಾಕೋತೀವಿ ರೀ.
ಹ್ಞೂ ರೀ. ಗೊಬ್ಬರ.
ಗೊಬ್ಬರ ಹಾಕೊಂಡ್ರೆ ಮತ್ತೊಮ್ಮೆ ಮಾಡ್ತೀವಿ, ಗುರ್ದ ಹಾಕೋತೀವಿ ರೀ.
ಹ್ಞೂ ರೀ.
ಗುರ್ದ ಹಾಕೊಂಡು ರೂಟ್ರ್ ಹಾಕ್ತೀವಿ ರೀ.
ಹ್ಞೂ ರೀ.
ರೂಟ್ರ್ ಹಾಕೋದಂದ್ರೆ ಕಬ್ಬಿನ ಸಾಲ ಬಿಡ್ರಿ, ಏನೋ ಗೊಂಜಾಳ ಸಾಲ ಬಿಡ್ಲಿ ನಾವು ಬಿಟ್ಟು ಅದ ನಮ್ದು ಹಿಂಗೆ ಅದ ರೀ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಈ ಸೇಮ್ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಇಟ್ಕೊಂಡಿರಿ ಹಿಂಗೆ ಸಾಲಿಂದ ಸಾಲು?
ನಾವು ಗಿಡದಿಂದ ಗಿಡಕ್ಕೆ ಅವರು ಹೇಳಿದ್ರಿ
ಹ್ಞೂ ರೀ.
9 9 ಹೇಳಿದ್ರಿ ಅವ್ರು.
ಹ್ಞೂ ರೀ.
ಗಿಡದಿಂದ ಗಿಡಕ್ಕೆ 9 ಫೂಟ್ ಹೇಳಿದ್ರಿ ಅವ್ರು.
ಹ್ಞೂ ರೀ. ಹ್ಞೂ ರೀ.
ನಾವು ಇಟ್ಟಿದ್ರಿ 9 ಅದಾವ್ರಿ, 10 ಅದಾವ್ರಿ, 11 ಅದಾವ್ರಿ.
ಹ್ಞೂ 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 ರೀ. ಹಾಂ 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 ಹಿಂಗೆ ಎಷ್ಟು ಅದಾವೆ ರೀ ಹಿಂಗೆ ಉದ್ದ?
ಹಿಂಗೆ ಉದ್ದಿಗ್ರಿ 10 ಫೂಟ್ ಅದಾವ್ರಿ, ಅಗಲ್ರಿ 10 ಫೂಟ್ ರೀ ಹಿಂಗು.
ಹ್ಞೂ ರೀ. ಅಗಲ ರೀ? ಅಗಲ 10 ಅದಾವೇನು ರೀ? ಇದು ಯಾವ ತಿಂಗಳದಾಗ ಹಚ್ಚಿರಂದ್ರೆ ಇದು? ಹ್ಞೂ.
ಇದು ನಾವು ಹಚ್ಚಿರಿಗೆ
ಇದೇ ತಿಂಗಳದಾಗ ಹಚ್ಬೇಕಂತ ಏನಾದ್ರು ಇದೈತೇನ್ರಿ?
ಇಲ್ರಿ, ಇಲ್ಲ ಇಲ್ಲ ಇಲ್ರಿ, ಬೇಕಾದ ಹಚ್ಬೋದು ರೀ.
ಬೇಕಾದಾಗ ಹಚ್ಬೋದು. ಈಗ 4 ವರ್ಷ ಆತ್ರಿ ಹಚ್ಚಿ ನೀವು.
ಇದು 4ನೇ ವರ್ಷ ಚಲ್ತಿರಿ ಈಗ, ಇನ್ನೂ 4 ವರ್ಷ ಮುಗಿದಿಲ್ಲ ಮತ್ತೆ ರೀ.
ಹ್ಞೂ ಹ್ಞೂ ಹ್ಞೂ. ಇದು ಎಷ್ಟು ದಿನಕ್ಕೊಮ್ಮೆ ನೀರು ಬಿಡ್ಬೇಕ್ರಿ ಅದಕ್ಕೆ ರೀ ನೀವು?
ಇದು ತಿಂಗಳಿಗೊಮ್ಮೆ ಹೇಳ್ರಿ ಅವ್ರು ಹೇಳಿದ್ರಿ, ತಿಂಗಳಿಗೊಮ್ಮೆ ಹೇಳ್ರಿ.
ಒಂದು ತಿಂಗಳಿಗೆ ಒಮ್ಮೆ. ಹ್ಞೂ ರೀ. ಹ್ಞೂ
ನಾವು ಇದ್ರ ನಾವು ಕಾಯಿಪಲ್ಲೆ ಮಾಡ್ಲಿಕ್ಕೆ ಅಂತ ಮತ್ತೆ ರೀ 8ರಿಂದ ನಮಗೆ 2 ನೀರು ಹೈವಲ್ರಿ.
ಹ್ಞೂ. ಇದು ನಾಟಿ ಮಾಡಿದ ಮ್ಯಾಗ ಎಷ್ಟು ವರ್ಷಕ್ಕೆ ನಮಗೆ ಫಲ ಸಿಗತ್ತೆ ರೀ ಇದ್ರದ್ದು ಕಟಾವು ಮಾಡಿ?
ಫಲ 12 ವರ್ಷಕ್ಕೆ ರೀ, 12 ವರ್ಷಕ್ಕೆ ರೀ.
12 ವರ್ಷಕ್ಕೆ ರೀ.
12 ವರ್ಷ ಮಟ್ಟ ಮಾತ್ರ ಫಲ ಸಿಗಂಗಿಲ್ಲ ರೀ ಯಾರಿಗೂ, ನಮಗೂ ಆಗಲಿ ನಿಮ್ಗಾಗಲಿ ಫಲ ಸಿಗಂಗಿಲ್ಲ ರೀ.
12. ಹ್ಞೂ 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 ಹ್ಞೂ. ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ. ಇದು ಹ್ಞೂ ರೀ.
12
ಇದು ನೀವು ಎಷ್ಟು ಗುಂಟೆ ಐತೆ, ಎಕರೆ ಐತ್ರಿ ಇದು ಸರ?
ಯಾವ 1 ಎಕರೆ ಐತೆ ರೀ.
1 ಎಕರೆ.
1 ಎಕರೆಗೆ 500 ಆಗಿದ್ರಿ, 500 ಆಗಿರಿ.
500 ಹಾಗೆ ಕುಂತಾವ್ರಿ. ಹ್ಞೂ ಹ್ಞೂ
ಅಂದ್ರೆ ಅವ್ರು 9 8 ಹೇಳಿದ್ರಿ ಅವ್ರು.
ಹ್ಞೂ ಹ್ಞೂ.
9 ಹಿಂಗೆ 9 ಫೂಟ್ ರೀ, ಹಿಂಗೆ 8 ಫೂಟ್ ಹೇಳಿದ್ರಿ ಅವ್ರು.
ಹ್ಞೂ ರೀ. ಹ್ಞೂ
ನಾವು ಏನು ಮಾಡೀವಿ ರೀ, ದೊಡ್ಡ ಗಾಡಿ ದಾಟ್ಲಿ ಅಂತ ಹೇಳಿ ನಾವು 10 10 ಇಟ್ಟವ್ರಿ.
ಹ್ಞೂ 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 ರೀ.
ಒಂದು ತವಲ್ 11 ಅದಾವ ರೀ, ಒಂದು ತವಲ್ 12 ಅದಾವ ರೀ, ಒಂದು ತವಲ್ 8 ಫೂಟಿಗೆ ಕಮ್ಮಿ ಅದಾವ ರೀ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಗೆ ಎಲ್ಲ ಅವರ ತಂದು ಕೊಟ್ಟು ಅವರ ಎಲ್ಲ ಅದ್ರದ್ದು ಏನು ಎಲ್ಲ ಬರುತ್ತೆ ಎಲ್ಲ ಅವರ ಕೊಡ್ತಾರೆ.
ಅವರ ಕೊಡ್ತಾರೆ, ಅವರ ಕೊಡ್ತಾರೆ ಈಗ ರೀ. ಅವ್ರ ಏನು ಹಂಗಂದ್ರೆ ಮೊದಲ ಫಸ್ಟ್ ರೀ ಅವರು ಕೊಡು ಮುಂದೆ ಏನು ಮಾಡಿದ್ರು ಅಂತಾರೆ.
ಹ್ಞೂ ಹ್ಞೂ
ಈಗ ಒಂದು ನಾ ಫಸ್ಟ್ನೇ ಕೊಡು ಮುಂದೆ ರೀ ಅವರ 50,000 ರೂಪಾಯಿ ಕೊಟ್ಟು ಅಗಿ ಹಚ್ತಾರೆ ರೀ.
ಹ್ಞೂ ಹ್ಞೂ. ಅವ್ರ ತಂದ.
ಅವರ 50,000 ರೂಪಾಯಿ ಕೊಟ್ಟು ಅಗಿ ಹಚ್ತಾರೆ ರೀ.
ಹ್ಞೂ ರೀ.
ಅಗಿ ಹಚ್ಚೋ ಸಂಬಂಧ ಏನು ಮಾಡ್ರಿ, ಒಂದು ರೈತರು ರೀ ಅದನ್ನ ಏನಪ್ಪ ನಾಳೆ ಉದ್ದಿನ ಕಡ್ಡಿ ಗತಿ ಆಗಂತಾರ್ರಿ, ಹರಿಗೆ ಬಿಟ್ರಿ ಅವ್ರು,
ಹ್ಞೂ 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 ರೀ. ಅದ್ರ ಸಂಬಂಧ ಹರಿಗ್ ಬಿಟ್ರಿ ಆ ಟೈಮ್ದಾಗ.
ಹರಿಗೆ ಬಿಟ್ರಿ ಅವ್ರು.
ಹ್ಞೂ ರೀ.
ಹರಗಂದ್ಲೆ ಅವ್ರು ಏನು ವಿಚಾರ ಮಾಡ್ರಿ ಕಂಪ್ನಿ ಅವ್ರು ರೀ, ಅಂದ್ರೆ ಅವರು ನಾವು 4 ವರ್ಷಕ್ಕೆ ಕೊಡ್ನು ರೊಕ್ಕ.
ಹ್ಞೂ ಹ್ಮ್. ಹ್ಮ್.
4 ವರ್ಷದಿಂದ ಅವ್ರಿಗೆ ನಾವು ಕೊಡು ರೊಕ್ಕ ಕೊಡ್ನು, ಅಲ್ಲಿ ಮಟ್ಟ ಕೊಡಂಗಿಲ್ಲ ಅಂತೇಳಿ ಅವ್ರು ಪ್ರಾರಂಭ ಮಾಡ್ರಿ.
ಹ್ಮ್. ಹ್ಮ್. ಹ್ಮ್.
ಫಸ್ಟ್ ಅಗಿ ಕೊಡೋ ಮುಂದ್ರಿ 50,000 ರೂಪಾಯಿ ನಮ್ಮ ಕಡೆ ತುಂಬಿಸುತ್ತಾರೆ ಅವ್ರು.
ನಿಮ್ ಕಡೆ 50,000 ರೂಪಾಯಿ.
ಡಿಪಾಸಿಟ್ ರೀ, ಅಗಿ ರೊಕ್ಕ ಅಲ್ರಿ ಇವು, ಡಿಪಾಸಿಟ್ ತುಂಬಿಸುತ್ತಾರೆ ರೀ.
ಹ್ಞೂ ರೀ. ಹ್ಮ್ ಹ್ಮ್. ಡಿಪಾಸಿಟ್ ತುಂಬಿಸ್ಬೇಕು. ಹ್ಮ್.
ಆ ರೊಕ್ಕ ನಮ್ಗೆ ಹೊಳೆ ಬರೋದು ರೀ.
ಹಾಂ, ಹೊಳ್ ಡಿಪಾಸಿಟ್ ಇದ್ದಿರ್ತಲ್ರಿ ಅದು.
ಹ್ಞೂ ರೀ, ಹೊಳೆ ಬರೋದು ರೀ.
ಹಾಂ. ಹ್ಞೂ ರೀ.
ಅಕಸ್ಮಾತ್ ನಾವು ಹರಿಗಿವಪ್ಪ ಅಂತಂದ್ರೆ 50,000 ರೂಪಾಯಿ ನಮಗೆ ಬೋರ್ಡ್ ರೀ.
ಹ್ಮ್. ನಮ್ದು ಹೋಗತೈತೆ ಅಂತ ಅವ್ರ ಇಟ್ಕೊಂಡ್ರ ಅಂದ್ರ ಇವ್ರಿಗೆ ಬೆಳೆಸ್ತಾರ ಅನ್ನೋಂಗ ಅವ್ರದ್ರಿ.
ಹ್ಞೂ ರೀ, ಹ್ಞೂ ರೀ, ಬೆಳೆಸ್ತಾರೆ ರೀ.
ಹ್ಮ್ ಹ್ಮ್ ಹ್ಮ್.
ಅದು ಹಿಂಗೆ ಎಷ್ಟೋ ಮಂದಿ ರೈತ ಮಾಡ್ಯಾರ ಅಂತವ್ರಿ.
ಹ್ಮ್ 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 ಹ್ಮ್.
ಮಾಡಿ ಸಂಬಂಧ ಹಿಂಗೆ ಈ ಮಾಡ್ಯಾರ ಅವ್ರು.
ಹ್ಮ್. ಹ್ಮ್.
4 ವರ್ಷ ಮಟ್ಟ ನಿಮ್ಗೆ ನಾವು ಕೊಡಂಗಿಲ್ಲ. 4 ವರ್ಷ ಮ್ಯಾಗ ಏನು ಮಾಡ್ತಾರೆ ಅವರು, ಈಗ 4ನೇ ವರ್ಷ ಇನ್ನೊಂದು 4-5 ತಿಂಗಳು ರೀ.
ಹ್ಮ್ ಹ್ಮ್. ಹ್ಮ್. ಹ್ಞೂ ರೀ.
4-5 ತಿಂಗಳು ಮ್ಯಾಗ ಬರ್ರಿ, ವರ್ಷ 50,000 ರೂಪಾಯಿ ಕೊಡ್ತಾರೆ ನೀವು.
ವರ್ಷಕ್ಕೆ 50,000 ರೂಪಾಯಿ ಕೊಡ್ತಾರೆ.
50,000 ರೂಪಾಯಿ ಕೊಡ್ತಾರೆ. ಏನು ರೀ, ಇವ್ನ ಬೆಳ್ಸಾಕ ರೀ, ಬೆಳ್ಸಾಕಾತ್ರಿ ನಾವು ಮನೆ ಸಂತಿಗೆ ಅಂತ ತಿಳ್ಕೊರಿ,
ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್.
ನಮಗೆ ಕೊಡ್ತಾರೆ ಅವ್ರು.
ಹ್ಮ್ ಹ್ಮ್. ಇದು ಅಲ್ಲಿ 50,000 ರೂಪಾಯಿ ತುಂಬಿದ್ ಬಿಟ್ಟು ಹೊಳ್ಳಿ ನಿಮಗೆ ಇಲ್ಲಿ ಏನ್ ಖರ್ಚು ಮಾಡಿಲ್ರಿ?
ಏನಿಲ್ಲ ರೀ, ಏನಿಲ್ಲ ರೀ, ನಾವು ಅಂತ ಏನಿಲ್ಲ ರೀ.
1 ರೂಪಾಯಿ ಖರ್ಚು ಮಾಡಿಲ್ರಿ. ಹ್ಮ್ ಹ್ಮ್ ಹ್ಮ್.
ಅಂತಾರೆ ಇದನ್ನ ಕುಡುಗೋಲೆ ಸೊರವಂಗಿಲ್ಲ ರೀ.
ಸೌರದ್ರಿ. ಹ್ಞೂ ರೀ.
ಇದಕ್ಕೆ ಇವು ಬೇಕು ರೀ,
ಏನ್ ಬೇಕ್ರಿ?
ಮಿಷನ್ ಬೇಕು ರೀ. ಅವು ಮಿಷನ್ ಅಂದ್ರೆ ಕೈಲಿ ಕಟ್ ಮಾಡೋದು ರೀ, ಕತ್ರಿ ಬೇರೆ ರೀ.
ಹ್ಞೂ ರೀ. ಹಾಂ, ಅದು ಹತ್ತಿರಿ. ಹ್ಞೂ ಹ್ಞೂ.
ಈ ರೇಷ್ಮೆ ಕಟ್ಟಿಗೆ ಯಾವ್ದು ಕಟ್ ಮಾಡ್ತಾವಲ್ಲ ರೀ, ಅಂಥ ಕತ್ರಿ ಬೇಕು ಅದಕ್ಕೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ ಹ್ಞೂ. ಸರ್, ಈಗ 12 ವರ್ಷಕ್ಕೆ ಕಟಾವ್ ಹೋಕತ್ರಿ.
ಹ್ಞೂ ರೀ
ಈಗ ನೆಕ್ಸ್ಟ್ ಹೊಳ್ಳಿ ಅದ್ರಿಂತನ ಬ್ಯಾರೆ ಮರಿ ಹುಟ್ಕೋತನ ಒಂದ್ ಫೈನಲ್ ರೀ.
ಸರ್, ನೆಕ್ಸ್ಟ್ ಬಿಡಂಗಿಲ್ಲ ರೀ ಒಂದು, ನೆಕ್ಸ್ಟ್ ಬಿಡಂಗಿಲ್ಲ ರೀ, ಒಂದು ತೆಗ್ದ ಬಿಡೋದು, ತೆಗ್ದ ಬಿಡೋದು, ತೆಗ್ದ ಫೈನಲ್ ರೀ, ಅದು ಫೈನಲ್ ರೀ.
ಹ್ಞೂ ರೀ. 12 ವರ್ಷಕ್ಕೆ ಒಂದು ಫೈನಲ್ ಅನ್ನ ಮಾಡಿಬಿಡುದ್ರಿ. ಪೂರಾ ಫೈನಲ್ ಅನ್ನ ಮರಿ ಎಲ್ಲ ಬಿಡಂಗಿಲ್ಲ ರೀ.
ಇಲ್ಲ ರೀ, ಬಿಡಂಗಿಲ್ಲ ರೀ. ಅಂದ್ರೆ ಬಿಟ್ಟು ತಿಳ್ಕೊರಿ ನೀವು ರೀ.
ಹ್ಞೂ ರೀ.
ಮುಂದೆ ಹೊಳ್ಳಿ ಏನಾಗತ್ತೆ ರೀ, ಬೇರ್ಗಡೆ ಭಾಳ ಆಕತ್ತೆ ರೀ.
ಹ್ಞೂ.
ಹೊಳ್ಳಿ ನಮ್ಗೆ ಏನೋ ಇಲ್ಲಿ ನಾವು ಹೊಲ್ದಾಗ ಕೆಲಸ ಮಾಡಕತ್ತ ಅಂದ್ಕೊಳ್ಳ್ರಿ, ಒಟ್ಟು ಬೀರ್ ಹತ್ತಾವ್ರಿ, ಅದನ್ನ ಬಿಡಂಗಿಲ್ಲ ರೀ.
ಕೆಲಸ ಹೊಲ್ದಾಗ ಏನ ಮಾಡಕತ್ರ ಬೇರ್ ಹತ್ತಕಲ್ರಿ. ಹ್ಞೂ.
ಅತ್ತಾಗ
ಇದು ಮಾರ್ಕೆಟಿಗೆಲ್ಲ ಅವ್ರ ಬಂದ್ ಅವ್ರ
ಮಾರ್ಕೆಟ್ಗೆ ಸರ ಈಗ ಅವರು ನಾವು ಹಚ್ಚಕ್ಕಿಂತ ಮೊದಲೇ ಕೇಳಿವ್ರಿ, ಏನಂತ ಕೇಳಿವ್ರಿ ಅಂತಾರೆ ರೀ.
ಹ್ಞೂ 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 ಹ್ಞೂ
ಕಟ್ಗಿಲಿ ಅಡ್ಡಾದವ್ರು ಕೇಳಿವ್ರಿ. ಅಡ್ಡಾದವ್ರು ಏನ್ರಿ, ಒಂದು ಗಿಡಕ್ಕೆ 40,000 ರೂಪಾಯಿ ಕೊಡ್ತೀವಿ ನಾವು 12 ವರ್ಷಕ್ಕೆ.
ಹ್ಞೂ. ಹ್ಞೂ ರೀ.
ಇಲ್ಲೇ ಲೋಕಲ್ ರೀ, ಅಡ್ಡಾದವ್ರು ರೀ.
ಹ್ಞೂ ರೀ. ಹ್ಞೂ ರೀ.
ನಾವು ಒಂದು ಗಿಡಕ್ಕೆ 40,000 ರೂಪಾಯಿ ಕೊಡ್ತೀವಿ.
ಹ್ಞೂ ರೀ.
ಉಳ್ಕಿದ್ದು ನಮಗೇನು ಗೊತ್ತಿಲ್ಲ, ಅವ್ರು ಎಷ್ಟು ಕೊಯ್ದಾರ ನಂಗೆ ಗೊತ್ತಿಲ್ಲ.
ಹ್ಞೂ. ಹ್ಞೂ ಹ್ಞೂ.
ಒಂದು ಗಿಡಕ್ಕೆ ನಾವು 40,000 ರೂಪಾಯಿ ಕೊಡ್ತೀವಿ ಅಂತ ಅವ್ರು ಅಂದ್ರೆ.
ಅಂಥವ್ರು ಅಂದ್ರಿ ರೀ. ಹ್ಞೂ ರೀ.
ಅವ್ರು ಅಂದ್ಮ್ಯಾಗ ಅವ್ರನ್ನ ಬಿಟ್ರೆ ಇವ್ರನ್ನ ಹಿಡ್ಕೊಂಡ್ ಕಾಸ ನಾವು ಅಗಿ ನಾಟಿ ಮಾಡಿದ್ವಿ ಮತ್ತೆ ರೀ.
ಹ್ಞೂ ರೀ. ಹ್ಞೂ ರೀ. ಇದು ವರ್ಷದ ಆದಾಯ ಎಷ್ಟು ಬರ್ಬೋದು ರೀ ನಿಮ್ಗೆ? ಅದು ಇದು ಕಟಾವ್ 12 ವರ್ಷ ಅದ ರೀ.
ಈಗ ನೋಡ್ರಲ್ಲ, ಈಗ ನಮ್ಗೆ ಒಂದು ಗಿಡಕ್ಕೆ ರೀ ನನಗೆ 45ರಿಂದ 50,000 ರೂಪಾಯಿ ಮಟ್ಟ ರೀ ಒಂದು ಗಿಡಕ್ಕೆ ರೀ.
ಹ್ಞೂ ರೀ. ಒಂದು ಗಿಡಕ್ಕೆ ರೀ.
ಒಂದು ಗಿಡಕ್ಕೆ ಸಿಗುತ್ತೆ
ಹ್ಞೂ ಹ್ಞೂ ಹ್ಞೂ.
ಎಷ್ಟು ರೀ 12 ವರ್ಷಕ್ಕೆ ರೀ ಅದು.
ಹ್ಞೂ ರೀ.
ನಮ್ಮದು ಕಬ್ಬಿಂದ ಅಷ್ಟು ಆಗೋಲ್ಲ ರೀ,
ಹ್ಞೂ ಹ್ಞೂ. ಕಬ್ಬಿಂದ ಅಷ್ಟು ಆಗೋಲ್ಲ ರೀ.
ಕಬ್ಬಿಂದ ಆಗೋಲ್ಲ ರೀ.
ಹ್ಞೂ ರೀ.
ಇದಕ್ಕೆ ಗೊಬ್ಬರ ಕಮ್ಮಿ ರೀ.
ಹ್ಞೂ ರೀ.
ಈಗ ಅವರು ಕಳಿಸ್ಬೇಕಾದ್ರೆ 1 ಲೀಟ್ರ್ ಎಣ್ಣೆ ಕಳಿಸ್ತಾರೆ ರೀ ವರ್ಷ ರೀ.
ಹ್ಞೂ ರೀ. ಹ್ಞೂ ರೀ.
ವರ್ಷ ಇಲ್ಲ ರೀ, ತಿಂಗ್ಳಿಗೊಮ್ಮೆ ರೀ.
ಹ್ಞೂ ರೀ.
ಎಲ್ಲಿ ಆಂಧ್ರದಿಂದ ಬರ್ತದೆ ರೀ ಏನು ರೀ, ಅವರ ಕಳಿಸ್ತಾರೆ.
ಹ್ಞೂ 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 ರೀ.
ಮುಂದವ್ರು ಹಂಗೆ ಹೇಳ್ಯಾರ ರೀ. ಲಾಸ್ಟ್ಗೆ ಯಾರು ಈಗ ಅವರು ಹಂಗೆ ಹೇಳ್ಯಾರ ರೀ.
ಹ್ಞೂ ರೀ.
ಮುಂದೆ ಹೊಳ್ಳಿ ಲಾಸ್ಟಿಗೆ ಬೇರೆ ಎಬ್ಬು ಮುಂದೆ ರೀ
ಹ್ಞೂ ರೀ.
JCB ಬಾಡಿಗೆ ಅವ್ರು ಕೊಡ್ತಾರೆ ರೀ.
ಈಗ ನಾವು ಪೂರ ಕಟಾವ್ ಮಾಡಿ ತೆಗೆದ ಬಳಿಕ ನಾವು ಬ್ಯಾರೆ ಪೀಕ್ ಮಾಡ್ಬೇಕನ್ನೋ ಟೈಮ್.
ಎಲ್ಲ ಕಟಾವು ಆದ್ಮ್ಯಾಗ ರೀ, ಕಟಾವು ಆದ್ಮ್ಯಾಗ ರೀ ಬಾರೆ ಪೀಕ್ ಮಾಡ್ಬೇಕಂತಾರೆ ರೀ.
ಹ್ಞೂ ರೀ.
ಎಲ್ಲ ಇವ್ರು ಕಟಾವು ಮಾಡ್ಕೊಂಡು ಇವು ಗಿಡ ತೊಗೊಂಡ್ ಹೋಗ್ತಾರೆ ಇವ್ರು.
ಹ್ಞೂ ರೀ.
ಇವು ತೊಗೊಂಡ್ ಹೋದ್ಮ್ಯಾಗ ರೀ ಹೊಲ ಕುಲ್ಲ ಆತ್ರಿ ರೀ.
ಹ್ಞೂ ರೀ. ಹ್ಞೂ.
ಹೊಲ ಕುಲ್ಲ ಆದ್ಮ್ಯಾಗ ರೀ ಈಗ ನಾವು ಕಬ್ಬು ಕಡಿದೀವಲ್ಲ ರೀ, ರವಿ ಸುಟ್ಟು ಕುಲ್ಲ ಆತ್ರಿ.
ಹಾಂ, ಕಬ್ಬು ಕಡಿತೆ. ಹ್ಞೂ ಹ್ಞೂ.
ಇವ್ನ ತೆಗಿಬೇಕಲ್ರಿ, ನಾವು ಬೇರ್ ತೆಗಿಬೇಕಲ್ರಿ.
ಹೊಸ ಬೆಳೆ ಬ್ಯಾರೇದ್ ಮಾಡೋ ಟೈಮಿಗೆ ರೀ.
ಹ್ಞೂ, ತೆಗಿಬೇಕಲ್ರಿ.
ಹ್ಞೂ ರೀ.
ಅವ್ರು ಅಂತಾರೆ ರೀ, JCB ಬಾಡಿಗೆ ನಾವು ಕೊಡ್ತೇವೆ, ಬಡ್ಡಿ ನಾವು ಹೇರ್ಕೊಂಡು ಹೋಕ್ಕೇವು.
ಹ್ಞೂ ರೀ. ಹ್ಞೂ ರೀ. ಹಾಂ ಹಾಂ, ಬಡ್ಡಿನೂ ಒಯ್ದಾರ ರೀ.
ಒಯ್ತಾರೆ.
ಹಾಂ ಹಾಂ, ಒಟ್ಟು ಹೊಲ ಹಸನ್ ಮಾಡಿ ಕೊಡ್ತಾರೆ ರೀ.
ಹ್ಞೂ, ಒಯ್ತಾರೆ ರೀ.
ಅದ್ರದ್ದು. ಹ್ಞೂ ರೀ.
ಮುಂದೆ ಹೊಳ್ಳಿ ನಾವು ಹಡ್ಡಿಸ್ಕೊಟ್ರಿ JCB ಬಾಡಿಗೆ ನಮಗೆ ರೀ, ನಮಗೆ ಸಂಬಂಧ ರೀ.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಅಂದ್ರೆ ಏನ್ರಿ, ಬಡ್ಡಿ ಅಷ್ಟೇ ಒಯ್ಬೇಕಾರೆ ಅವ್ರು 3 ಲಕ್ಷ ರೂಪಾಯಿ ಕೊಡ್ತಾರೆ.
ಬಡ್ಡಿ ಅಷ್ಟು ಒಯ್ಬೇಕಂದ್ರೆ.
ಒಯ್ಬೇಕಾರೆ ನಮಗೆ ಒಳ್ಯಾರ ಒಂದು ನಾವು ಒಟ್ಟು ಬಡ್ಡಿ ಹಾಕಿಸ್ಬೇಕಾರೆ ಒಂದು ನಮ್ಗೆ 1 ಲಕ್ಷ ರೂಪಾಯಿ ಕೊಲ್ರಿ.
ಹ್ಞೂ ರೀ, 2 ಲಕ್ಷ ರೂಪಾಯಿ ಆದಾಯ ಉಳಿತು ರೀ.
2 ಲಕ್ಷ ರೂಪಾಯಿ ಉಳಿತ್ರಿ ಬರೀ ಬಡ್ಡಿ ಒಯ್ಯಾಕ ರೀ.
ಹ್ಞೂ. ಬಡ್ಡಿ.
ಮತ್ತು ಇದನ್ನ ಎಷ್ಟು ಕಿಮ್ಮತ್ತು ಮಾಡ್ತಾರೋ ಆಗಿನ ಕಾಲದಾಗ ಯಾವುದು ಹೇಳಕ್ಕೆ ಬರೋಲ್ಲ ರೀ. ಈ ಕಿಮ್ಮತ್ತು ರೀ ಇದು ಸಿರ್ಗಾಂದ ಕಟ್ಟಿಗೆಗಿಂತ ಹೆಚ್ಚಿನ ಕಿಮ್ಮತ್ತು ರೀ.
ಹ್ಞೂ. ಹೆಚ್ಚಿಂದ.
ಹ್ಞೂ,
ಶ್ರೀಗಂಧಕ್ಕಿಂತ ಹೆಚ್ಚಿಂದ ರೀ.
ಹೆಚ್ಚಿನ ಕಟ್ಟಿಗೆ ಇರ್ತದೆ. ಆದ್ರೇನ್ರಿ ರೈತರಿಗೆ ನಮಗೆ ಗೊತ್ತಾಗಲ್ರಿ ಇಲ್ಲಿ. ಈಗ ನಮಗೂ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ರಿ. ಅದಕ್ಕೆ ಅವ್ರು ಏನು ಮಾಡ್ತಾರೋ ದೇವ್ರಿಗೆ ಗೊತ್ತ.
ಹ್ಞೂ.
ಮುಂದೆ ಹೊಲ್ರಿ 12 ವರ್ಷಕ್ಕೆ ಅಂತಾರ ಇದ್ರಿ, ಹಣ್ಣು ಆಕತ್ತದ ರೀ.
ಹ್ಞೂ. ಹಣ್ಣು ಹಾಕದ್ರಿ?
ಕಾಯಿನೂ ಆಕತಿ, ಹಣ್ಣು ಆಕತ್ತದ ರೀ.
ಹ್ಞೂ ರೀ.
ಕಾಯಾಗಿ ಹಣ್ಣು ಆಕತ್ತ ರೀ.
ಹ್ಞೂ ರೀ.
ಆ ಹಣ್ಣು ರೀ 18,000 ರೂಪಾಯಿಗೆ ಒಂದು ಕ್ವಿಂಟಲ್ ರೀ.
1 ಕ್ವಿಂಟಲ್.
ಒಂದು ಕ್ವಿಂಟಲ್ ರೀ.
ಎಷ್ಟನೇ ವರ್ಷಕ್ಕೆ ಹಣ್ಣು ಆಕೈತ್ರಿ ಅದು?
ಅದ 10 ಬೇಡ 11 ಕಾರ್ ಹಣ್ಣು ಆಗ್ಬೋದು ರೀ.
ಕಟಾವು ಸನಿ ಬಂದ ಟೈಮ್.
ಕಟಾವು ಸಂಜೆ ಬಂದಾಗ ಹಣ್ಣು ಆಗ್ಬೋದು ರೀ.
ಹ್ಞೂ.
ಈ ನಮ್ಮ ಹುಂಚಿ ಗಿಡ ಮತ್ತು ಈ ಮಾವಿನ ಗಿಡ ಹಚ್ಚಿದ ಹೆಂಗೆ ಹಚ್ತಾವಲ್ಲ ರೀ, ಹಂಗೆ ಫಲ ಕೊಡ್ತಾವೆ. ಆ ಫಲ ಆ ಸೇಮ್ ಫಲ ಕೊಡತ್ತದ ರೀ.
ಹ್ಞೂ.
ಆದ್ರೆ ನಮ್ಮ ನಸೀಬ್ ರೀ, ಆಗಲ್ಲ ಇಲ್ಲ ಇಲ್ಲ ರೀ.
ಹ್ಞೂ ರೀ. ಅದು 12 ವರ್ಷಕ್ಕೆ ಕಟ್ ಮಾಡ್ಬೇಕು, ಅದಕ್ಕೆ ಹೆಚ್ಚು ಮಾಡ್ರು ನಡೀತೈತ್ರಿ.
ಅದಕ್ಕೆ ಹೆಚ್ಚು ಮಾಡಿ ನಡೀತ್ರಿ, ಹೆಚ್ಚು ಮಾಡಿ ನಡೀತ್ರಿ. ಅತ್ತಾಗ ನಮ್ಗೆ ಏನು ಇಲ್ಲಿ ಒಳಗೆ ಏನು ಮಾಡಕ್ಕೆ ನಡೀದಿಲ್ಲ.
ಏನಾಕೈತ್ರಿ ಆ ಟೈಮ್?
ಒಳಗೆ ನಮಗೆ ಇಲ್ಲಿ ಏನು ಮಾಡಕ್ಕೆ ಈ ಎಗಿ ಹೆಚ್ಚಿದ ಮ್ಯಾಗ ರೀ ನಾವು 1 ಲಕ್ಷ ರೂಪಾಯಿ ಕೊತ್ತಂಬರಿ ತೊಗೊಂಡ್ ನೋಡ್ರಿ ಇದ್ರೊಳಗೆ ರೀ.
ಹ್ಞೂ ರೀ. ಹ್ಞೂ, ಇದ್ರೊಳಗೆ. ಹ್ಞೂ.
ಮುಂದೆ ಇದೇ ಗಿಡಕ್ಕೆ ನೋಡ್ರಿ ತಂತಿ ಕೈ ಇದನ್ನ ರೀ ತಂತಿ ಅಲ್ರಿ, ಒಂದು ಪ್ಲಾಸ್ಟಿಕ್ ವೈರ್ ಬರ್ತದೆ ನೋಡ್ರಿ ಅಲ್ಲಿ ನೋಡ್ರಿ.
ಹ್ಞೂ, ವೈರ್.
ಆ ವೈರ್ ಕಟ್ಟಿ ಹಿರಿಬೀಳಿ ಹರಕಿದ್ವಿ ರೀ.
ಹೀರೆಬಳ್ಳಿ.
ನಮ್ಮದು 80,000 ರೂಪಾಯಿ ರೀ ಹೀರಿಕಾಯಿ ಆತ್ರಿ. ಬಟ್ ರೀ ಇಂಥವು 5,000 ಅಷ್ಟೇ ರೀ.
ಹ್ಞೂ.
ಉಳ್ಕೆ ಹೆಚ್ಚಿಕ್ಕಿಲ್ಲ ರೀ, 5,000 ಅಷ್ಟೇ ಮತ್ತು ರೀ 80,000 ರೂಪಾಯಿ ಆತು ರೀ.
ಹ್ಞೂ.
ಮುಂದೆ ಬದ್ನೀರು ಹಚ್ಚಿದ್ವಿ ರೀ, ಅದೊಂದು 60 60 70,000 ಮುಂದೆ ಆತದ ರೀ.
ಬಡ್ಡಿ. ಹ್ಞೂ.
ಉಳ್ಕಿದ್ದಂತ ಇದ್ರ ಮೇಲೆ ನಾ ಮಾಡಿಲ್ಲ ರೀ.
ಹ್ಞೂ.